ಇದು ಶ್ರೀರಂಗಪಟ್ಟಣದ ಅಳಿವಿನ ಅಂಚಿನಲ್ಲಿರುವ ಸ್ಮಾರಕಗಳು. ಶ್ರೀರಂಗಪಟ್ಟಣ ಅಂದ ಕೂಡಲೇ ಶ್ರೀರಂಗಪಟ್ಟಣದ ಶ್ರೀರಂಗನ ದೇವಸ್ಥಾನ ಮತ್ತು ಸಂಗಮ ಇವು ನಮ್ಮ ಕಣ್ಣೆದುರಿಗೆ ಇರುತ್ತದೆ. ಶ್ರೀರಂಗಪಟ್ಟಣದಲ್ಲಿ ಇಂದಿಗೂ ಟಿಪ್ಪು ಸುಲ್ತಾನ ಕಾಲದ ಹಳೆಯ ಕೋಟೆಗಳು, ಸ್ಮಾರಕಗಳು ತುಂಬ ಇವೆ. ಇವು ಸರ್ಲ ಸರ್ಕಾರದ ನಿರ್ಲಕ್ಷ್ಯದಿಂದ ಎಲ್ಲ ಅಳಿವಿನಂಚಿನಲ್ಲಿದೆ. ಇದು ನಮ್ಮ ಸ್ವತಂತ್ರ ಹೋರಾಟದ ಮತ್ತು ನಮ್ಮ ಹಿಂದಿನ ಕಾಲದ ಗತ ವೈಭವಗಳನ್ನು ಸಾರುವ ಕೋಟೆಗಳು, ಮಸೀದಿಗಳು, ದೇವಸ್ಥಾನಗಳು ಇದೆ. ಇದು ಸರ್ಕಾರ ನಿರ್ವಹಣೆಯಲ್ಲಿ ಅಲಕ್ಷ್ಯ ತೋರುತ್ತಿದೆ. ಶ್ರೀರಂಗಪಟ್ಟಣ ಒಂದು ಸುಂದರವಾದ ಪ್ರದೇಶವಾಗಿದ್ದು ಲೋಕಪಾವನಿ, ಪಶ್ಚಿಮವಾಹಿನಿ ಮತ್ತು ಕಾವೇರಿ ನದಿಯ ಸಂಗಮವಿದೆ. ಶ್ರೀರಂಗಪಟ್ಟಣ ಸುತ್ತಲೂ ಮೂರು ನದಿಗಳು ಹರಿಯುತ್ತವೆ. ಇದು ಒಂಥರ ಐರ್ಲ್ಯಾಂಡ್ ಅಂತಲೇ, ದ್ವೀಪ ಅಂತಲೇ ಹೇಳ್ಬೋದು. ಇದು ಒಂದು ಸುಂದರವಾದ ಪ್ರದೇಶ. ಶ್ರೀರಂಗಪಟ್ಟಣದ ಟಿಪ್ಪು ಸುಲ್ತಾನದ ಕಾಲದ ಆಡಳಿತಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳು ತುಂಬ ಇವೆ. ಜಾತಿ, ಧರ್ಮ ಇವು ಬೇರೆ ವಿಚಾರ. ಇದು ನಮ್ಮ ಒಂದು ಇತಿಹಾಸ. ನಮ್ಮ ಮುಂದಿನ ಪೀಳಿಗೆ ಇವೆಲ್ಲನ ನಾವು ತೋರಿಸ್ಬೇಕು ಮತ್ತು ನಾವು ತಿಳ್ಕೋಬೇಕು. ಅಳಿವಿನಂಚಿನ ಸ್ಮಾರಕಗಳ ಬಗ್ಗೆ ಗಮನ ಹರಿಸ್ಬೇಕು ಸರ್ಕಾರ. ಶ್ರೀರಂಗಪಟ್ಟಣಗಳ ಇಂಥ ನೂರಾರು ಕೋಟೆಗಳಿವೆ. ಅವೆಲ್ಲ ಅಳಿವಿನಂಚಿದೆ, ನಿರ್ವಹಣೆ ಇಲ್ಲ, ನಿರ್ವಹಣೆ ಇಲ್ಲ. ಒಂದು ಸುಂದರವಾದ ಪ್ರದೇಶ ಇದು. ಬಹಳ ದಿನಗಳಿಂದ ನೆನೆಗೆ ಬಿದ್ದು ನಮ್ಮ ಹಳೆಯ ಗತವೈಭವ ದಿನಗಳು ನಶಿಸಿ ಹೋಗುತ್ತಿದೆ. ಇದರ ನಿರ್ವಹಣೆ ಸರಿಯಾಗಿ ಮಾಡುತ್ತಿಲ್ಲ ಸರ್ಕಾರ. ಮತ್ತು ಈ ನಮ್ಮ ಸಂಸ್ಕೃತಿ ಇತಿಹಾಸವನ್ನು ತಿಳಿಸ ಅಳಿಸಿ ಹೋದರೆ ಮತ್ತೆ ಸೃಷ್ಟಿಸಲಾಗದು. ಇಂಥ ಸಂಸ್ಕೃತಿಯನ್ನು ನಾವು ಉಳಿಸ್ಬೇಕು. ಮತ್ತು ಗತಕಾಲದ ದಿನಗಳ ಜೀವನ ಶೈಲಿ ಇವೆಲ್ಲವೂ ಇದರಿಂದ ನಮಗೆ ಗೊತ್ತಾಗುತ್ತದೆ ಗೊತ್ತಾಗುತ್ತದೆ. ಶ್ರೀರಂಗಪಟ್ಟಣಕ್ಕೆ ಬಂದರೆ ಇಂಥ ಹಳೆಯ ಕಟ್ಟಡಗಳು, ಸ್ಮಾರಕಗಳು ತುಂಬ ಇವೆ. ಟಿಪ್ಪು ಸುಲ್ತಾನ್ ಸಮಾಧಿ ಇನ್ನು ಅಳಿವಿನಂಚಿನಲ್ಲಿದೆ ಮತ್ತು ಕೋಟೆಗಳು ಬಹು ನಿರ್ಲಕ್ಷ್ಯಕ್ಕೆ ಒಳಗಾಗಿವೆ. ಇದು ನಾವು ಇತಿಹಾಸವನ್ನು ಮರಳು ಕಳಿಸಲಾಗುವುದಿಲ್ಲ, ಇತಿಹಾಸನ ಸೃಷ್ಟಿ ಮಾಡಲಾಗುವುದಿಲ್ಲ. ಈ ಇತಿಹಾಸವನ್ನು ಉಳಿಸ್ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಬೆಳೆಸಬೇಕು. ಧರ್ಮ ಯಾವುದಾದರೇನು, ಟಿಪ್ಪು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದು ಬ್ರಿಟಿಷರ.